ಗಂ ಗಣಪತಯೇ ನಮಃ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ.
ಕರ್ತ ಧರ್ತ ಸಂಹರ್ತ
ಕರ್ತಾ ಧರ್ತಾ ಸಂಹರ್ತ ಪ್ರತ್ಯಕ್ಷಂ ತ್ವಂ ಬ್ರಹ್ಮಾಸಿ ಪ್ರತ್ಯಕ್ಷಂ ತ್ವಂ ಬ್ರಹ್ಮಾಸಿ. ಜ್ಞಾನಮಯ ವಿಜ್ಞಾನಮಯ ಜ್ಞಾನಮಯ ವಿಜ್ಞಾನಮಯ.
ಮೂಲಾಧಾರ
ಮೂಲಾಧಾರ ಸ್ಥಿತ ಶಕ್ತ ಮೂಲಾಧಾರ ಸ್ಥಿತ ಶಕ್ತ.
ಸ್ಥಿತಶಕ್ತ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ತ್ವತ್ತೋ ಲೋಕತ್ರಿತಯೀಯಂ ತ್ವತ್ತೋ ಲೋಕತ್ರಿತಯೀಯಂ ಪ್ರಭವತಿ ತಿಷ್ಠತಿ ಲಯಮೇತಿ ಪ್ರಭವತಿ ತಿಷ್ಠತಿ ಲಯಮೇತಿ. ಭೂತಂ ಭೌತಿಕಜಾತಮಿದಂ ಭೂತಂ ಭೌತಿಕಜಾತಮಿದಂ. ಸಚಿದಾನಂದ ತೇ ರೂಪಂ ಸಚಿದಾನಂದ ತೇ ರೂಪಂ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ವರ ವರದ ಶುಭದ ಗಣಪತಯೇ ವರ ವರದ ಶುಭದ ಗಣಪತಯೇ.
ಓಂ ನಮಸ್ತೆ ಗಣಪತಯೇ ವರ ವರದ ಶುಭದ ಗಣಪತಯೇ. ಇದು ದಕ್ಷಿಣ ಚರಿತ್ರೆ ಅಂತ ಹೇಳಿ ಭೀಮನ ಕೋರಿಕೆಯ ಮೇರೆಗೆ ವಿಶ್ವಾಮಿತ್ರ ಮಹರ್ಷಿ ದಕ್ಷಿಣ ಪೂರ್ವಜನ್ಮದ ವಿಶೇಷತೆಗಳನ್ನು ಸಹ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದೆ ಸಿಂಧೂ ದೇಶದ ವಲ್ಲೀ ನಗರದಲ್ಲಿ ಕಲ್ಯಾಣ ಸಂಗೀತ ಅನ್ನುವ ಧನವಂತ ವ್ಯಾಪಾರಿ ಇದ್ದ. ಅವನು ಧರ್ಮಾತ್ಮನಾಗಿದ್ದ. ಯಾರು ಏನು ಕೇಳಿದ್ರೂ ಇಲ್ಲ ಅನ್ನದೆ ದಾನ ಮಾಡ್ತಾ ಇದ್ದ.
ಯಾವಾಗಲೂ ಹಾಗೆ ದಾನ ಮಾಡ್ತಕ್ಕಂಥದ್ದು. ಅವನ ಹೆಂಡತಿ ಹೆಸರು ಇಂದುಮತಿ. ಆ ವೈಶ್ಯ ದಂಪತಿಗಳಿಗೆ ಒಬ್ಬ ಮಗ ಹುಟ್ಟಿದ. ಅವನ ಹೆಸರು ಬಲ್ಲಾಲ. ಆ ಬಾಲಕನಿಗೆ ಚಿಕ್ಕ ವಯಸ್ಸಿನಿಂದಲೇ ಗಣಪತಿ ಮೇಲೆ ಭಕ್ತಿ ಉಂಟಾಯಿತು ಆ ಬಲ್ಲಾಲನಿಗೆ. ಒಂದು ದಿನ ತನ್ನ ಸ್ನೇಹಿತರ ಜೊತೆ ಕಾಡಿಗೆ ಹೋಗಿ ಒಂದು ಕಲ್ಲನ್ನಿಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಭಕ್ತಿಯಿಂದ ಗರಿಕೆಯಿಂದ ಪೂಜೆ ಮಾಡಿದ. ಕೆಲವು ಗೆಳೆಯರು ಚಪ್ರ ಹಾಕಿದರು, ಇನ್ನು ಕೆಲವರು ಹಾಡು ಹಾಡಿದರು, ಕೆಲವು ಮಿತ್ರರು ನಾಟ್ಯ ಮಾಡಿದರು. ಗಣಪತಿಗೆ ಹಣ್ಣುಗಳ ನೈವೇದ್ಯ ಮಾಡಿ ನಮಸ್ಕಾರ ಮಾಡಿದರು. ಮಕ್ಕಳಿಗೆ ಪ್ರತಿದಿನ ಇದೇ ಪರಿಪಾಠವಾಗಿ ಹೋಯಿತು. ದಿನ ಬರೋದು, ಇದೇ ಕೆಲಸ ಮಾಡೋದು. ಇದನ್ನು ನೋಡಿ ಮಕ್ಕಳ ತಂದೆ ತಾಯಂದಿರಿಗೆ ಬಲ್ಲಾಲನ ಮೇಲೆ ಕೋಪ ಬಂತು, ಮಕ್ಕಳನ್ನೆಲ್ಲ ಕೆಡಿಸ್ಬಿಟ್ನಲ್ಲ ಅಂತ. ಒಂದು ದಿನ ಅವರೆಲ್ಲರೂ ಸೇರಿ ಕಲ್ಯಾಣ ಸಂಗೀಕನ ಹತ್ತಿರ ಹೋಗ್ಬಿಟ್ಟು, ನಿನ್ನ ಬಲ್ಲಾಲನನ್ನು ಹಿಡಿತದಲ್ಲಿ ಇಟ್ಕೋ ನಿನ್ನ ಮಗನನ್ನು, ಅವನು ದೇವರು ಭಕ್ತಿ ಅಂತ ನಮ್ಮ ಮಕ್ಕಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾನೆ, ಮತ್ತೆ ಹೀಗೆ ಮುಂದುವರೆದರೆ ನಾವೇ ಅವನಿಗೆ ಬುದ್ಧಿ ಹೇಳಬೇಕಾಗತ್ತೆ ಅಂತ ಎಚ್ಚರಿಸ್ತಾರಂತೆ. ಕಲ್ಯಾಣ ಸಂಗೀಕನಿಗೆ ಮಗನ ಮೇಲೆ ವಿಪರೀತವಾದ ಕೋಪ ಬರ್ತದೆ. ಅವನ ಕಾಡಿಗೆ ಹೋಗ್ಬಿಟ್ಟು ಮಕ್ಕಳ ಪೂಜೆಗೆ ಕಟ್ಟಿರ್ತಕ್ಕಂಥ ಚಪ್ಪರವನ್ನು ಕಿತ್ತಾಕ್ತಾನೆ. ಗಣಪತಿ ಶಿಲೆಯನ್ನು ತೆಗೆದು ಬಿಸಾಕ್ತಾನೆ. ಬಿದಿರಿನ ಕಡ್ಡಿಯಿಂದ ಮಗನಿಗೆ ಹಿಗ್ಗ ಮುಗ್ಗ ಬಾರಿಸ್ಬಿಡ್ತಾನೆ ಚೆನ್ನಾಗಿ. ಇನ್ನು ಮುಂದೆ ಯಾವತ್ತೂ ಇಂತಹ ಆಟ ಆಡಬೇಡ ಅಂತ ಬೈದು ಹಗ್ಗದಿಂದ ಅವನನ್ನು ಮರಕ್ಕೆ ಕಟ್ಟಿ ಹಾಕಿ ಹೊರಟೋಗ್ತಾನೆ. ಬಲ್ಲಾಳನಿಗೆ ತಂದೆ ಮೇಲೆ ಅಪಾರವಾದ ಕೋಪ ಬಂತು. ಗಣಪತಿಯನ್ನು ಸ್ಮರಿಸಿ, ನನ್ನ ಪೂಜೆಯನ್ನು ಭಂಗ ಮಾಡಿದ ನನ್ನ ತಂದೆ ಕುರುಡನಾಗಲಿ, ಮೂಗನಾಗಲಿ, ಗುಜ್ಜಾನೆ ಮರಿಯಂತಾಗಲಿ ಅಂತ ಶಾಪ ಕೊಟ್ಟ. ಇದೇನು ಇಂಥ ಶಾಪ ಇದು? ಕುರುಡಾಗಲಿ ಸರಿ, ಕಿರುಡ ಕುರುಡಾಗಲಿ ಸರಿ, ಕಿವುಡಾಗಲಿ ಸರಿ, ಮೂಗನಾಗಲಿ ಸರಿ, ಗುಜ್ಜಾನೆ ಮರಿಯಂತಾಗಲಿ ಅಂತ ಶಾಪ ಕೊಟ್ಬಿಟ್ಟ. ಅವನಿಗೆ ಜೀವನದಲ್ಲಿ ಜಿಗುಪ್ಸೆ ಉಂಟಾಗಿ ಜೀವನವನ್ನು ಸಾಕು ಮಾಡಬೇಕು ಅಂದುಕೊಂಡ. ತಕ್ಷಣ ಗಣಪತಿಯು ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಪ್ರತ್ಯಕ್ಷನಾದ. ಬಲ್ಲಾಳನನ್ನು ಕಟ್ಟಿದ್ದ ಹಕ್ಕವು ತಾನಾಗಿ ಬಿಚ್ಚೋಗ್ಬಿಡ್ತು. ತಂದೆಯ ಹೊಡೆತದಿಂದ ಶರೀರದಲ್ಲಿ ಉಂಟಾಗಿರ್ತಕ್ಕಂಥ ಗಾಯಗಳೆಲ್ಲ ಮಾಯಾಗ್ಬಿಟ್ವು. ಅವನು ಗಣಪತಿ ಸ್ವಾಮಿಯನ್ನು ಕೀರ್ತನೆ ಮಾಡ್ತಾ ಇದ್ದಾನೆ. ತ್ವಮೇವ ಮಾತಾಸಿ ಪಿತಾಸಿ ಬಂಧುಹು,
ತ್ವಮೇವ ಮಾತಾಸಿ ಪಿತಾಸಿ ಬಂಧುಃ,
ತ್ವಮೇವ ಮಾತಾಸಿ ಪಿತಾಸಿ ಬಂಧುಹು,
ತ್ವಮೇವ ಮಾತಾಸಿ ಪಿತಾಸಿ ಬಂಧುಃ,
ತ್ವಮೇವ ಕರ್ತಾಸಿ ಚರಾಚರಸ್ಯ,
ತ್ವಮೇವ ಕರ್ತಾಸಿ ಚರಾಚರಸ್ಯ,
ತ್ವಮೇವ ಕರ್ತಾಸಿ ಚರಾಚರಸ್ಯ.
ತ್ವಮೇವ ಕರ್ತಾಸಿ ಚರಾಚರಸ್ಯ.
ನಿರ್ಮೋಸಿ ದುಷ್ಟಾಂಶ ಕಲಾಂಶ ಸಾಧುನ್ ನಿರ್ಮೋಸಿ
ದುಷ್ಟಾಂಶ ಖಲಾಂಶ ಸಾಧೂನ್
ನಿರ್ಮಾಸಿ ದುಷ್ಟಾಂಶ ಕಲಾಂಶ ಸಾಧುನ್ ದುಷ್ಟಾಂಶ
ನಿರ್ಮಾಸಿ ಖಲಾಂಶ ಸಾಧೂನ್
ಯೋನೌ ವಿಯೋನು ವಿನಿಕ್ಷ್ಯ ಸಾ ಯೋನೌ ವಿಯೋ
ವಿನಿಯುಂಕ್ಷ
ತಾಪಿ ಯೋನೌ ವಿಯೋನೌ ವಿನಿಕ್ಷ್ಯಂತಾಪಿ
ಯೋನೌ ವಿಯೋನೌ
ವಿನಿಂಕ್ಷ ವಿನಿಂಕ್ಷತಾಪಿ ಶತಾಪಿ ತ್ವಮೇವ ಮಾತಾಸಿ ಪಿತಾಸಿ ಬಂಧುಃ
ವಿನಿಯುಂಕ್ಷತಾಪಿ ತ್ವಮೇವ ಮಾತಾಸಿ ಪಿತಾಸಿ ಬಂಧುಃ
ಪಿತಾಸಿ ಬಂಧುಃ
ಪಿತಾಸಿ
ಬಂಧುಃ. ಗಣಪತಿ ದೇವನು ಬಲ್ಲಾಳನನ್ನ ಆಲಿಂಗನ ಮಾಡಿಕೊಂಡು ಹೀಗೆ ಹೇಳ್ತಾನೆ, ಅಪ್ಪ, ನಿನ್ನ ಶಾಪ ಫಲಿತವಾಗುತ್ತೆ. ದೈವಾಪರಾಧ ಮಾಡಿದ ನಿನ್ನ ತಂದೆ ನರಕಕ್ಕೆ ಹೋಗ್ತಾನೆ. ನಿನ್ನ ಭಕ್ತಿಗೆ ನಾನು ಪ್ರಸನ್ನನಾಗಿದ್ದೀನಿ. ಏನಾದರೂ ವರ ಕೇಳ್ಕೊ ಅಂದ. ಬಲ್ಲಾಳನು, ದೇವ, ನಿನ್ನ ಪಾದಭಕ್ತಿಯನ್ನು ನನಗೆ ಅನುಗ್ರಹಿಸು. ನೀನು ಈ ಕ್ಷೇತ್ರದಲ್ಲೇ ನೆಲೆಸಿ ಇಲ್ಲಿಗೆ ಬರುವ ಜನರ ವಿಘ್ನಗಳನ್ನು ದೂರ ಮಾಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಗಣಪತಿಯನು ಹಾಗೆ ಆಗಲಿ, ಈ ಕ್ಷೇತ್ರಕ್ಕೆ ನಿನ್ನ ಹೆಸರೇ ಮುಂಚೆ ನಿನ್ನ ಹೆಸರೇ ಬರುತ್ತೆ, ಬಲ್ಲಾಲ ವಿನಾಯಕ ಅನ್ನತಕ್ಕಂಥ ಹೆಸರಿನಿಂದ ನಾನು ಇಲ್ಲಿ ನೆಲೆಸ್ತೀನಿ. ಬಲ್ಲಾಲ ವಿನಾಯಕ ಅಂತಲೂ ಇದ್ದಾರೆ. ನನ್ನ ಗಣೇಶ ಚತುರ್ಥಿಯ ದಿನ ಪೂಜಿಸಿದವರ ಕೋರಿಕೆಗಳನ್ನು ನಾನು ಈಡೇರಿಸ್ತೀನಿ ಅಂತ ಆಶೀರ್ವಾದ ಮಾಡಿ ಅಂತರ್ಧನಾದ. ಅಲ್ಲಿಂದ ಇಲ್ಲೇ ಹೊರಟೋಗ್ತಿದ್ದಾನೆ. ಈ ಬಲ್ಲಾಲ ವಿನಾಯಕ ಕ್ಷೇತ್ರವು ಪಾಲಿ ಅನ್ನುವ ಊರಿನಲ್ಲಿದೆ. ನಮ್ಮ ಪನ್ವೇಲ್, ಮುಂಬೈ ಸಹ್ಯಾದ್ರಿ ದತ್ತಾಶ್ರಮದಿಂದ ಎರಡು ಗಂಟೆಗಳ ಕಾಲ ಪ್ರಯಾಣ ಮಾಡಿದರೆ ಈ ಕ್ಷೇತ್ರ ಸಿಗುತ್ತೆ ಹತ್ತಿರದಲ್ಲಿ. ಪನ್ವೇಲ್ ಅನ್ನೋದು ಒಂದು ಮಾ ಬಾಂಬೆ ಹತ್ತಿರ ಸಹ್ಯಾದ್ರಿ ಆಶ್ರಮ ಅಂತೊಂದು, ಅಲ್ಲಿ ನಮ್ಮ ಒಂದು ಪೀಠ ಇದೆ, ದತ್ತಪೀಠ ಇದೆ. ಅಲ್ಲಿಂದ ಎರಡು ಗಂಟೆ ಪ್ರಯಾಣ ಮಾಡಿದರೆ ಈ ಬಲ್ಲಾಲ ವಿನಾಯಕ ಸಿಗ್ತಾರೆ. ವಿಪ್ರರ ಜೊತೆ ಸೇರಿ ಗಣಪತಿ ಮೂರ್ತಿಯನ್ನು ಆ ಕ್ಷೇತ್ರದಲ್ಲಿ ಪ್ರತಿಷ್ಠೆ ಮಾಡಿದ, ಭವ್ಯವಾದ ಆಲಯವನ್ನು ನಿರ್ಮಾಣ ಮಾಡಿದ. ಈ ಚರಿತ್ರೆಯನ್ನು ಶ್ರದ್ಧಾಭಕ್ತಿಯಿಂದ ಕೇಳಿದವರು ಸರ್ವ ಪಾಪಗಳಿಂದ ವಿಮುಕ್ತರಾಗ್ತಾರೆ. ಮನಸ್ಸಿನ ಕೋರಿಕೆಗಳೆಲ್ಲ ಖಂಡಿತವಾಗಿ ಈಡೇರುತ್ತವೆ.
ಇನ್ನು ಕಲ್ಯಾಣ ವೈಶ್ಯನ ಮುಂದಿನ ಕಥೆಯನ್ನು ಹೇಳ್ತೀನಿ ಕೇಳು ಅಂತ ವಿಶ್ವಾಮಿತ್ರ ಮಹರ್ಷಿ ಭೀಮ ಮಹಾರಾಜನಿಗೆ ಮುಂದಿನ ಕಥೆಯನ್ನು ಹೇಳಿದ. ಮಗ ಬಲ್ಲಾಳನ ಶಾಪದಿಂದ ಕಲ್ಯಾಣ ವೈಶ್ಯನಿಗೆ ಮಾತು ನಿಂತೋಯ್ತು, ಕುರುಡನಾದ, ಶರೀರವೆಲ್ಲ ಗಾಯಗಳಿಂದ ತುಂಬ ಹೋಗ್ಬಿಡ್ತು, ಕೀವು ಸೋರ್ತಾ ಇತ್ತು. ಪತಿಯ ಅವಸ್ಥೆಯನ್ನು ನೋಡಿ ಪತ್ನಿ ಇಂದುಮತಿ ನಡಿಗೋದ್ಲು. ಬಲ್ಲಾಳನ ಹತ್ತಿರ ಓಡಿ ಬಂದು, ಮಗು, ನಿನ್ನ ತಂದೆಗೆ ಮಾರಣಾಂತಿಕ ರೋಗಬಾಧೆ ಉಂಟಾಗಿದೆ, ಕಿವಿ ಕೇಳಿಸ್ತಾ ಇಲ್ಲ, ಮಾತು ಬರ್ತಿಲ್ಲ, ಶರೀರವೆಲ್ಲ ಕಜ್ಜಿಮಯವಾಗಿದೆ, ಮಗನಾಗಿ ನಿನ್ನ ಕರ್ತವ್ಯ ಮಾಡು, ತಂದೆಯ ಬಾಧೆ ನಿವಾರಣೆ ಮಾಡು ಅಂತಾಳೆ. ಅದಕ್ಕೆ ಬಲ್ಲಾಳನು, ನನಗೆ ಸಮಸ್ತವೂ ವಿನಾಯಕನೇ, ಅವನೇ ನನಗೆ ತಂದೆ, ಅವನೇ ನನಗೆ ತಾಯಿ, ನಾನು ನನ್ನ ಜೀವನವನ್ನೇ ಅವನಿಗೆ ಸಮರ್ಪಿಸಿದ್ದೇನೆ. ಅವನ ಚಪ್ಪರವನ್ನು ಬೀಳಿಸಿ ದೇವರ ಸೆಲೆಯನ್ನು ಬಿಸಾಕಿ ದೈವಾಪರಾಧ ಮಾಡಿ ತಾನಾಗೇ ಆಪತ್ತನ್ನು ತಂದುಕೊಂಡಿದ್ದಾನೆ. ಯೋ ಯಥಾ ಕುರುತೆ ಕರ್ಮ ಯೋ ಯಥಾ ಕುರುತೆ ಕರ್ಮ ಸ ತಥಾ ಫಲಮಶ್ನುತೇ ಸ ತಥಾ ಫಲಮಶ್ನುತೇ. ಯಾರು ಯಾವ ಕರ್ಮ ಮಾಡಿದರೆ ಅಂತಹ ಫಲವನ್ನೇ ಅನುಭವಿಸಬೇಕಾಗತ್ತೆ. ನನ್ನ ತಂದೆ ದೈವಾಪರಾಧ ಅಂತಕ್ಕಂಥ ಕ್ರೂರ ಕರ್ಮವನ್ನು ಮಾಡಿ ರೋಗವನ್ನು ಅನುಭವಿಸ್ತಾ ಇದ್ದಾನೆ. ಆ ಪಾಪಿಯನ್ನು ನಾನು ನೋಡಲ್ಲ, ನಿನ್ನ ಧರ್ಮಾನುಸಾರ ನೀನು ಅವನನ್ನು ಸೇವಿಸಿಕೊ ಅಂದ. ತಾಯಿ ಮತ್ತೆ ದೈನ್ಯದಿಂದ ಪ್ರಾರ್ಥನೆ ಮಾಡ್ತಾಳೆ. ಆಗ ಬಲ್ಲಾಳನು, ಓ ಪತಿವ್ರತ, ಮುಂದಿನ ಜನ್ಮದಲ್ಲಿ ಇವನು ನಿನಗೆ ದಕ್ಷ ಅನ್ನುವ ಮಗನಾಗಿ ಹುಟ್ಟುತ್ತಾನೆ. ಅವನು ಹುಟ್ಟುವಾಗಲೇ ಮೂಗನೂ ಕುರುಡನೂ ರೋಗಗ್ರಸ್ತನೂ ಆಗಿರ್ತಾನೆ. ಗಣಪತಿಯ ಭಕ್ತನ ಅನುಗ್ರಹದಿಂದ ಆರೋಗ್ಯವಂತನಾಗ್ತಾನೆ, ಸೌಂದರ್ಯವಂತನೂ ಆಗ್ತಾನೆ ಅಂತ ತಾಯಿಗೆ ಸಮಾಧಾನ ಹೇಳಿ ಕಳಿಸ್ತಾನೆ. ಅವಳು ಆ ಕಡೆ ಹೋದಂತೆ ಈ ಕಡೆ ಭವ್ಯವಾದ ವಿಮಾನವೊಂದು ಅವನ ಹತ್ತಿರ ಬಂದು ಅದರಿಂದ ವೈನಾಯಕ ವೈ ವೈನಾಯಕ ಅಂದರೆ ವಿನಾಯಕನ ದೂತರು ಇಳಿದು ಬಲ್ಲಾಳನನ್ನು ಹತ್ತಿಸಿಕೊಂಡು ವೈನಾಯಕ ವೈನಾಯಕ ಲೋಕಕ್ಕೆ ವಿನಾಯಕ ಲೋಕಕ್ಕೆ ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಂತರ ಭೀಮ ಮಹಾರಾಜನ ಕೋರಿಕೆ ಮೇರೆಗೆ ವಿಶ್ವಾಮಿತ್ರ ಮಹರ್ಷಿ ದಕ್ಷಿಣ ಭವಿಷ್ಯ ಕಥೆಯನ್ನು ಹೀಗೆ ಹೇಳ್ತಾ ಇದ್ದಾನೆ. ಮುದ್ಗಲ ಮಹರ್ಷಿ ಹತ್ತಿರ ಮಂತ್ರೋಪದೇಶವನ್ನು ಪಡೆದ ದಕ್ಷನು ಕೌ ದಕ್ಷ ಜ್ಞಾಪಕ ಇದೆ, ಮುಂಚೆ ಬಂತಲ್ಲ ಕತೆ, ಅದು ನಮಗೆ ಈಗ ಬರ್ತಾ ಇದೆ, ಅಲ್ಲಿ ಸೇರಿಸಿದೆ ಈಗ. ದಕ್ಷನು ಕೌಂಡಿನ್ಯ ಅನ್ನುವ ಅರಣ್ಯದಲ್ಲಿ ಗಣೇಶ ಮಂತ್ರವನ್ನು ಜಪಿಸ್ತಾ ಒಂದು ದಿನ ಅವನ ಕನಸಿನಲ್ಲಿ ಒಂದು ಆನೆ ಬಂದು ಅವನ ಕತ್ತಿಗೆ ಹೂವಿನ ಹಾರ ಹಾಕಿದ ಹಾಗಾಯ್ತಂತೆ. ತಕ್ಷಣ ಎಚ್ಚರಗೊಳ್ತಾನೆ. ದಕ್ಷನು ತಾಯಿಗೆ ಕನಸಿನ ಬಗ್ಗೆ ಹೇಳ್ತಾನೆ. ಅದಕ್ಕವಳು, ನಿನಗೆ ರಾಜನಾಗುವ ಅದೃಷ್ಟ ಒದಗಿ ಬರುವ ಸೂಚನೆ ಕಾಣಿಸ್ತಾ ಇದೆ ಅಂತ ಶುಭವಾರ್ತೆ ಹೇಳ್ತಾಳೆ. ಒಂದು ದಿನ ಕೌಂಡಿನ್ಯ ನಗರವನ್ನು ಆಳ್ತಾ ಇದ್ದ ಚಂದ್ರಸೇನ ಮಹಾರಾಜ ಸ್ವರ್ಗಸ್ಥನಾದ. ಊರಿನ ಪ್ರಜೆಗಳೆಲ್ಲ ದುಃಖಸಾಗರದಲ್ಲಿ ಮುಳುಗಿ ಹೋಗುತ್ತಾರೆ. ಆಗ ಒಬ್ಬ ಯತೀಶ್ವರ ಅಲ್ಲಿಗೆ ಬರ್ತಾನೆ. ಈ ಬಂದ ಅನುಬಂಧಗಳು ಶರೀರದಲ್ಲಿ ಪ್ರಾಣ ಇರುವವರಿಗೆ ಮಾತ್ರ ಅಲ್ವಾ? ಅದು ಹೋದ ಮೇಲೆ ಜೀವಿಗೆ ಹಿಂದೆ ಯಾರೂ ಬರೋದಿಲ್ಲ. ಇದು ಇರುವವರೆಗಷ್ಟೇ. ಇದು ಹೊರಟೋದ್ಮೇಲೆ ಶಿವ, ಹೊರಟೋದ್ಮೇಲೆ ಶವ. ನೋಡಿ, ಕರೋನಾ ಬಂತು. ಕರೋನಾದಲ್ಲಿ ಬಂಧುಗಳ್ಯಾರು, ಭಗಿನಿಗಳ್ಯಾರು, ತಂದೆ ತಾಯಿ ಯಾರು, ಯಾರಿಗ್ಯಾರು? ಯಮುನಾ ತೀರೆ, ಎಡವಿನ ಸಂಸಾರ ಒಂದೂ ಇಲ್ಲ. ಈ ಶರೀರಕ್ಕೆ ಬಂದು ಅಷ್ಟೇ, ಶರೀರದಲ್ಲಿರ್ತಕ್ಕಂಥ ಪ್ರಾಣಕ್ಕೆ ಯಾರೂ ಬಂಧುವಿಲ್ಲ, ಯಾರೂ ಹತ್ತಿರ ಬರಲ್ಲ. ಪರಮಾತ್ಮನು ನಮಗೆ ಕೈಕಾಲು ಹೋದಾಗ, ಜ್ಞಾನ ತಪ್ಪಿದಾಗ ಭಗವಂತನೊಬ್ಬನೇ ಕಾಪಾಡ್ತಾನೆ. ಯಾವ ಡಾಕ್ಟ್ರು, ಯಾವ ಆಪರೇಷನ್ನು, ಯಾವ ಸುತ್ತಮುತ್ತ ಮಕ್ಕಳು, ಯಾವ ಧನವೂ ನಮ್ಮನ್ನು ಕಾಪಾಡೋಲ್ಲ. ಪರಮಾತ್ಮನೇ ಆ ಕೊನೆಯ ಗಳಿಗೆಯಲ್ಲಿ ಪರಮಾತ್ಮನೇ ನಮ್ಮನ್ನು ಕಾಪಾಡ್ತಾನೆ. ಕೊನೆಯ ಗಳಿಗೆ ಯಾವಾಗ ಬರುತ್ತೆ ಗೊತ್ತಿಲ್ಲ ನಮಗೆ. ಈಗ ಬರ್ಬೋದು, ಇಂದು ಬರ್ಬೋದು, ಹತ್ತು ವರ್ಷಕ್ಕೆ ಬರ್ಬೋದು, ಇಪ್ಪತ್ತು ವರ್ಷಕ್ಕೆ ಬರ್ಬೋದು, ನಲವತ್ತು ವರ್ಷಕ್ಕೆ ಬರ್ಬೋದು, ನೂರು ವರ್ಷಕ್ಕೆ ಬರ್ಬೋದು. ಇದು ಬರತಕ್ಕಂಥದ್ದು ಯಾವಾಗ ಗೊತ್ತಿಲ್ಲ. ಆದ್ದರಿಂದ ನಾವು ಎಚ್ಚರವಾಗಿದ್ದಾಗ ಪರಮಾತ್ಮನನ್ನು ತಸ್ಮಾತ್ ಜಾಗ್ರತ ಜಾಗ್ರತ, ಇಂದ್ರಿಯಗಳನ್ನು ಜಾಗ್ರತಪಡಿಸಬೇಕು. ಈ ಕ್ಷೇತ್ರ ಬಂದಿರೋದು ಕ್ಷೇತ್ರಜ್ಞನನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ಬಂದಿರೋದು ಈ ಕ್ಷೇತ್ರ. ಮಜಾ ಮಾಡೋಕ್ಕಲ್ಲ ಈ ಕ್ಷೇತ್ರ ಇರತಕ್ಕಂಥದ್ದು, ಮಜಾ ಮಾಡೋದಕ್ಕಲ್ಲ. ಕುಟುಂಬನಸ್ಥನಾಗು, ಗೃಹಸ್ಥನಾಗು, ಮಕ್ಕಳು ಮರಿಪಡಿ, ಯಾರು ಬೇಡ ಅಂತಾರೆ, ಮನೆ ಮಠ ಮಾಡು, ಯಾರು ಬೇಡ ಅಂತಾರೆ. ಆದರೆ ನಿನ್ನ ಒಂದು ಮನಸ್ಸು ಯಾವಾಗಲೂ ಪರಮಾತ್ಮನಲ್ಲೇ ಹೋಗಲಿ. ನೀನು ಯಾವ ಉಪಾಸನಾ ದೇವತೆ ಇದೆಯೋ ಆ ದೇವತೆ ಮೇಲೆ ಹೋಗಬೇಕು ನೀನು. ಈ ಮನೆ ಮಠ, ಈ ಮಕ್ಕಳ ಮೇಲೆ, ಈ ಮನೆ ಮಠ ಮೇಲೆ ಹೋಗಬೇಡ. ಅಂದರೆ ಎಷ್ಟು ಬೇಕೋ ಅಷ್ಟು ಮಾಡು, ಇಲ್ಲ ಅಂತಲ್ಲ. ಎಲ್ಲ ಏನೇನು ಬೇಕೋ ಎಲ್ಲ ಮಾಡು, ಆದರೆ ನಿನ್ನ ಮನಸ್ಸು ಮಾತ್ರ ಅಲೋನ್. ನೀನು ಪರಮಾ ಇದಕ್ಕೆಲ್ಲ ಈ ದೇಶಕ್ಕೆ ಇವು ಸುತ್ತೂ ಇರ್ತಕ್ಕಂಥದಕ್ಕೆಲ್ಲ ನೀನು ಅಲೋನು. ಆದರೆ ನೀನು ಅಲೋನ್ ಅಲ್ಲ, ಪರಮಾತ್ಮನ ಹತ್ತಿರ ಇದ್ದೀಯ ಅನ್ನೋದು ಜ್ಞಾಪಕ ಇಟ್ಕೋ. ಇದಕ್ಕೆಲ್ಲ ನೀನು ಅಲೋನು, ಆದರೆ ನೀನು ಒಬ್ಬಂಟಿಕ. ಈ ಈ ಪ್ರಪಂಚದಲ್ಲಿ ಕಾಣ್ತಕ್ಕಂಥದಕ್ಕೆಲ್ಲ ನೀನು ಒಬ್ಬಂಟಿಕ, ಆದರೆ ನೀನು ಒಬ್ಬಂಟಿಕನಲ್ಲ. ಹೇಗೆ? ನೀನು ಪರಮಾತ್ಮನ ಜೊತೆ ಇದ್ದಾನೆ, ಆದ್ದರಿಂದ ನಾನು ಒಬ್ಬಂಟಿಕನಲ್ಲ ಅನ್ನೋ ಮನಸ್ಸಲ್ಲಿಟ್ಕೋ. ಅದೇ ಶಾಶ್ವತವಾದಂಥದ್ದು. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ.